ಸ್ಟಾರ್ಟ್ ಮಾಡಲ?
ಒಂದು ಸೆಕೆಂಡ್ ಸರ್.
Hello,
ನೀವು ಮಾತಾಡಿ.
number 2.
ಶಾಲಾ ಕಡೆ
ಈ ತಲೆ ಬಗ್ಸೋದು ಕುತ್ಕೊಳ್ಳೋಣ. ಏ ಅಣ್ಣ, ಅದಕ್ಕೆ ಹೇಳಿ ಸ್ವಲ್ಪ ಇದು ಮಾಡು ನೀನು ಅಂತ.
C K Ramamurthy BP Harish press meet. Harish C K Ramamurthy press meet.
Timer ಹಾಕ್ಬಿಡ್ಲ?
ಏ ಗುರು, ಕುತ್ಕೊಳ್ಳೋಣ ನೀನು.
Love, ಒಂದು ಚೇರ್ ಹಾಕೊಂಡು ಕೂತ್ಕೊಳ್ಳ ಇಲ್ಲಿ.
ರೆಡಿನಾ? ಎಲ್ರಿಗೂ ನಮಸ್ಕಾರ. ಇಂದಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ನಮ್ಮ ಶಾಸಕರು ಹಾಗೂ ಬೆಂಗಳೂರು ಸೌತ್ನ ಅಧ್ಯಕ್ಷರಾದಂತಹ KC Ramamurthy ಅವರಿದ್ದಾರೆ, ಅವರು ಕೂಡ ಸ್ವಾಗತ ಕೊಡುತ್ತಿದ್ದೇನೆ. ಹಾಗೂ ಬೆಂಗಳೂರು ನಾರ್ತ್ನ ಅಧ್ಯಕ್ಷರಾದಂತಹ ಹರೀಶ್ ಅವರಿದ್ದಾರೆ, ಅವರು ಕೂಡ ಸ್ವಾಗತ ಕೊಡುತ್ತಿದ್ದೇನೆ. ಹಾಗೂ SC ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರಾದಂತಹ ಕೂಡಿ ಮಂಜುನಾಥ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡುತ್ತಿದ್ದೇನೆ. ಹಾಗೂ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ, ಅವರು ಕೂಡ ಸ್ವಾಗತ ಕೊಡುತ್ತಿದ್ದೇನೆ.
ಅಣ್ಣ, ಈ ಕಡೆಗೆ ಬಾ.
ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಎಲ್ರಿಗೂ ನಮಸ್ಕಾರ. ದೇಶದಲ್ಲಿ ಮೆಂಬರ್ಶಿಪ್ ಡ್ರೈವ್ ಎಲ್ಲ ಕಡೆ ಎಲ್ಲ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿನೂ ಕಳೆದ ಬಾರಿ 11 ಕೋಟಿ ಮೆಂಬರ್ಶಿಪ್ ಮಾಡಿತ್ತು. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚಿನ ಸದಸ್ಯತ್ವ ಹೊಂದಿರುವಂತ ಒಂದು ರಾಜಕೀಯ ಪಕ್ಷ ಅಂತ ಹೆಗ್ಗಳಿಕೆಯನ್ನು ತಗೊಂಡಿತ್ತು. ಇವತ್ತು ನಮ್ಮ ರಾಜ್ಯದಲ್ಲಿ ಈಗಾಗಲೇ 5 ಕೋಟಿ ಮೆಂಬರ್ಶಿಪ್ನ ನಾವು ಮಾಡಿದ್ದೀವಿ. ಇದೇ ರೀತಿ ಕಾಂಗ್ರೆಸ್ ಅವರು ಮೆಂಬರ್ಶಿಪ್ ಸ್ಟಾರ್ಟ್ ಮಾಡಿದ್ದಾರೆ. ಯೂತ್ ಕಾಂಗ್ರೆಸ್ ಅವರು, JDS ಅವರು ಮೆಂಬರ್ಶಿಪ್ ಸ್ಟಾರ್ಟ್ ಮಾಡಿದ್ದಾರೆ. ನೂರಾರು ವರ್ಷ ಇತಿಹಾಸ ಇರುವಂತ ಕಾಂಗ್ರೆಸ್ ಪಕ್ಷ ಯಾವ ತರ ದಿವಾಳಿ ಆಗ್ಬಿಟ್ಟಿದೆ ಅಂದ್ರೆ, ಪ್ರತಿಯೊಂದು ಮೆಂಬರ್ಶಿಪ್ಗೆ ಯುವಕರಿಗೆ ಮೆಂಬರ್ಶಿಪ್ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಆಮಿಷಿ ಒಡ್ಡಿ ಅವ್ರಿಗೆ ಬೆಳ್ಳಿ ಗಣೇಶವನ್ನ ಕೊಟ್ಟಿ ಮೆಂಬರ್ಶಿಪ್ನ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದ್ರೆ, ನಮ್ಮ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರಾದ DK Shivakumar ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ರಾಜ್ಯದಲ್ಲಿ ಭಾರಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲ ಯುವಕರಿಗೆ ಯುವ ನಿಧಿ ಕೊಟ್ಟಿದ್ದೀವಿ, ಎಲ್ಲಾ ಕಾರ್ಯಕ್ರಮಗಳನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ ಅಂತ ಎಲ್ಲ ಹೇಳ್ತಾರೆ. ಒಂದು ಸರ್ಕಾರ ಇರೋಂತ ಒಂದು ರಾಜ್ಯದಲ್ಲಿ ಇವತ್ತು ಯೂತ್ ಕಾಂಗ್ರೆಸ್ ಅವರು ಮಾಡ್ತಾ ಇರೋ ಅಂತ ಮೆಂಬರ್ಶಿಪ್ಗೆ ಬೆಳ್ಳಿ ಗಣೇಶವನ್ನ ಕೊಟ್ಟು ಅಮಿಷ ಒಡ್ಡಿ, ಅಂದ್ರೆ ಮುಂದಿನ ಪ್ರಜೆಗಳಿಗೆ ಈಗಾಗಲೇ ಇವರು ಅಮಿಷ ಒಡ್ಡಿ ಅವ್ರನ್ನ ಹಾಳು ಮಾಡಿ ಮೆಂಬರ್ಶಿಪ್ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇತ್ತೀಚೆಗೆ ನಾನು ಅಮೆರಿಕ ಅಲ್ಲಿ DK Shivakumar ಅವರು ಅದ್ಯಾವುದೋ ಕನ್ವೆನ್ಷನ್ ಸೆಂಟರ್ ಅಲ್ಲಿ ಕಮಲಾ ಹ್ಯಾರಿಸ್ ಅವ್ರ ಜೊತೆ ಇದ್ದಿದ್ದು ನಾನು ನೋಡಿದೆ. ಸೊ ಇವ್ರ ಎಕ್ಸ್ಪರ್ಟೈಸ್ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಹೆಂಗೆ ಓಟ್ ತಗೊಬೇಕು, ಹೆಂಗೆ ದುಡ್ಡು ಕೊಟ್ಟು ಓಟ್ ತಗೊಬೇಕು, ಹೆಂಗೆ ಬೆಳ್ಳಿದನ್ನ ಕೊಟ್ಟು ಓಟ್ ತಗೊಬೇಕು ಅಂತ ಏನ್ ಮಾಡ್ತಾ ಇದ್ದಾರೆ ಮೆಂಬರ್ಶಿಪ್ಗೆ, ಅದೇ ರೀತಿ ಅಲ್ಲಿ ಕಮಲಾ ಹ್ಯಾರಿಸ್ ಅವ್ರಿಗೂ ಇವ್ರ ಎಕ್ಸ್ಪರ್ಟೈಸ್ ಹೇಳಕ್ ಹೋಗಿದ್ರು ಅಂತ ನನಗೆ ಅನುಮಾನ ಬರುತ್ತೆ ಸ್ನೇಹಿತರೆ. ಈ ಬೆಳ್ಳಿ ಗಣೇಶ ಎಲ್ಲಾ ಕಡೆ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ.
ಓಪನ್ ಮಾಡು. ಈ ತರ ಗಣೇಶನ
ಮಾಡ್ತಾರೆ ಅಂತ ಈ ಗಣೇಶವನ್ನ ಕೊಡ್ತಾ ಇದ್ದಾರೆ. ನನ್ಗೆ ಇನ್ನೊಂದು ಆಶ್ಚರ್ಯ ಏನಪ್ಪಾ ಅಂದ್ರೆ, ನಮ್ ಗಣೇಶ ವಿಸರ್ಜನೆ ಮಾಡೋಂತ ಸಂದರ್ಭದಲ್ಲಿ ಇವ್ರ ಬ್ರದರ್ಸ್ ನ ಬಿಟ್ಟು ಚಪ್ಪಲಿಯಲ್ಲಿ ಓಡಿಸೋದು ನಮ್ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ನಮ್ ಗಣೇಶನ್ಗೆ ಕಲ್ಲೊಡೆಯೋದು, ಆಮೇಲೆ ಪೆಟ್ರೋಲ್ ಬಾಂಬ್ ಹಾಕೋದು ಒಂದ್ ಕಡೆ. ಇವರು ಗಣೇಶ ಬೆಳ್ಳಿ ಗಣೇಶ ಕೊಟ್ಟು ಮೆಂಬರ್ಶಿಪ್ ನ ಇವತ್ತು ಕೈ ಹಾಕಿದ್ರೆ ಎಂತ ಸ್ಥಿತಿ ಬಂದ್ಬಿಡ್ತು ಕಾಂಗ್ರೆಸ್ ಅವ್ರಿಗೆ. ಇದಕ್ಕೆ ನೇರವಾದ ಹೊಣೆ ನಮ್ಮ ಅಧ್ಯಕ್ಷರು, ಈ ಒಂದು ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾದ DK Shivakumar ಅವರು. ಅಂದ್ರೆ ಎಲ್ಲಾರನ್ನೂ ಹಾಳು ಮಾಡ್ತಾ ಇದ್ದಾರೆ. ಯಾವುದೇ ತಗೊಳ್ಳಿ, ಯಾವುದೇ ಒಂದು ಪ್ರಾಜೆಕ್ಟ್ ಅದರಲ್ಲೂ ಕಮಿಷನ್, ಯಾವುದೇ ಒಂದು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಬೇಕಂದ್ರೆ BBMP ಅಲ್ಲಿ 75ರಿಂದ 100 ರೂಪಾಯಿ ಕೊಡ್ಬೇಕು ಒಂದು ಸ್ಕ್ವೇರ್ ಫೀಟ್ಗೆ. ಎಲ್ಲಾ ಕಡೆ ಇವತ್ತು ಕರಪ್ಷನ್ ಅಟ್ಟಹಾಸ ಮೆರಿತಾ ಇದೆ. ಇವತ್ತು ಮೆಂಬರ್ಶಿಪ್ ತಗೊಬಂದ್ಬಿಟ್ರು. ಯಾಕೆ ಮೆಂಬರ್ಶಿಪ್ಗೆ ಯಾವ ರೀತಿ ತಗೊಬಂದಾರ ಅಂದ್ರೆ ನನ್ಗೆ ಬೇಜಾರಾಗೋದು, ಗಣೇಶನ್ ಕೊಟ್ಟು, ಬೆಳ್ಳಿ ಗಣೇಶನ್ ಕೊಟ್ಟು ಮೆಂಬರ್ಶಿಪ್ ಮಾಡ್ತಾ ಇದ್ದಾರೆ. ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲೋಡ್ಸೋದು, ಇಲ್ಲಿ ಗಣೇಶನ್ ಕೊಟ್ಟು ಮೆಂಬರ್ಶಿಪ್ ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಆಗ್ರಹಿಸ್ತಾ ಇದೀವಿ, ದಯವಿಟ್ಟು ನಿಲ್ಲಿಸಿ ಇದನ್ನ. ಈ ಒಂದು ಅನ್ಎಥಿಕಲ್ ಮೆಂಬರ್ಶಿಪ್ ನ ನೀವು ಮಾಡ್ತಾ ಇರೋದು ಮುಂದಿನ ಪೀಳಿಗೆಗೆ ಕೆಟ್ಟದಾಗತ್ತೆ. ಇದನ್ನ ನಿಲ್ಸಿದ್ರೆ, ನಾಂದಿ ಆಡಿದ್ರೆ ಒಳ್ಳೇದು. ಆ ಯುವಕರಿಗೆ ಬಿಡಿ, ಆ ಯುವನಿಧಿ ಕೊಡ್ತೀನಿ ಅಂತ ಅದನ್ನು ಯಾಮರ್ಸ್ಬಿಟ್ರಿ, ಯಾರಿಗೂ ಕೊಡ್ಲೇ ಇಲ್ಲ ಯುವನಿಧಿ ಸರಿಯಾಗಿರೋಂಥ ದುಡ್ಡನ್ನ. ಎಲ್ಲಾ ಸ್ಕೀಮಲ್ಲೂ 2-2 ತಿಂಗಳು 3-3 ತಿಂಗಳು ನೀವು ನಿಲ್ಸ್ಕೊಂಡೇ ಬರ್ತಾ ಇರೋ ದುಡ್ಡನ್ನ. ಆದ್ರಿಂದ ಈ ಮೆಂಬರ್ಶಿಪ್ ನ ಈ ಕೂಡಲೇ ನಿಲ್ಸಿ, ಎಥಿಕಲ್ ಆಗಿ ಸುಸಂಸ್ಕೃತರನ್ನ ನೀವು ಮೆಂಬರ್ಶಿಪ್ ಮಾಡ್ಬೇಕಂದ್ರೆ ಹಂಗೆ ಮೆಂಬರ್ಶಿಪ್ ಮಾಡಿ, ಹಿಂಗೆಲ್ಲ ಆಮಿಷ ಓಡಿ ಮೆಂಬರ್ಶಿಪ್ ಮಾಡಬಾರ್ದು ಅಂತ ಕೇಳ್ಕೊಂತೀನಿ.
ತೊಂದರೆ ಏನು ಸರ್ ಬಿಜೆಪಿಗೆ ಅಂತ? ಈಗ ಬಿಜೆಪಿ ಸದಸ್ಯತ್ವ ಅಭಿಯಾನ ಮಾಡ್ತಾ ಇದೆ, ಕಾಂಗ್ರೆಸ್ ಈ ತರ ಮಾಡ್ತಾ ಇದೆ. ನಿಮ್ ಸದಸ್ಯತ್ವ ಅಭಿಯಾನಕ್ಕೆ ಅಡ್ಡಿ ಆಗ್ತಾ ಇದೆಯಾ?
ಯಾವುದೇ ಕಾರಣಕ್ಕೂ ಆಗಲ್ಲ. ಆದ್ರೆ ಯುವಕರು ಇವತ್ತು ಹೊಸ ಈಗ ಯೂತ್ ಮೆಂಬರ್ಶಿಪ್ ಮಾಡ್ತಾ ಇರೋದು ಯುವಕರಿಗೆ. ಮೊದ್ಲೇ ಯುವಕರಿಗೆ ಮೆಂಬರ್ಶಿಪ್ ಮಾಡೋಂಥ ಸಂದರ್ಭದಲ್ಲಿ ಹಿಂಗೆಲ್ಲ ಆಮಿಷ ಗಿಫ್ಟ್ಗಳನ್ನ ಕೊಟ್ಟು ಮೆಂಬರ್ ಮಾಡ್ಕೊಬೇಕಂತ ಹಂಗೆ ಮೆಂಬರ್ ಮಾಡ್ಲಿ. ನಮ್ ಸರ್ಕಾರ ಇದೆ, ನಾವ್ ಇಷ್ಟೆಲ್ಲಾ ಸ್ಕೀಮ್ಗಳಿದೆ, ನಿಮ್ಗೆ ಆ ಸ್ಕೀಮ್ಗಳಲ್ಲಿ ನಿಮ್ಗೆಲ್ಲ ಫಲಾನುಭವಿಗಳು ನಿಮ್ಗೆಲ್ಲ ಕೊಡ್ತೀವಿ ಅಂತ ಹೇಳಿದಾಗ ಅವರು ಅದನ್ನೇ ಮಾಡ್ಬೋದು. ಅದ್ಯಾಕೆ ಇದನ್ನ ಕೊಟ್ಬಿಟ್ಟು ಮಾಡ್ಬೇಕು ಅಂತ ನಮ್ಮ ಪ್ರಶ್ನೆ.
ಎರಡನೇದು, ಇದಕ್ಕೆ ಯಾರು ದುಡ್ಡು ಕೊಡ್ತಾ ಇದ್ದಾರೆ, ಎಷ್ಟು ಕೋಟಿ ರೂಪಾಯಿ ಖರ್ಚಾಗ್ತಿದೆ, ಇದಕ್ಕೆ DK Shivakumar ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ ಇದಕ್ಕೆ ಎಷ್ಟು ಫಂಡ್ ಮಾಡಿದ್ದಾರೆ, ಇದು ದಯಮಾಡಿ ಅವರು ಪಬ್ಲಿಕ್ಕಿಗೆ ಮೋಸ ಮಾಡ್ತಾರೆ.
ಗ್ಯಾರಂಟಿ ಒಂದ್ ಕಡೆ ಮೋಸ ಮಾಡಿದ್ರೆ ಇಷ್ಟು ಲಕ್ಷಾಂತರ ಗಣೇಶಗಳು ಕೊಡ್ತಾರೆ. ಹಿಂದೂ ಧರ್ಮಕ್ಕೆ ಗಣೇಶನ್ ಕೊಡ್ತಾ ಇದ್ದಾರೆ, ಬೇರೆ ಧರ್ಮಕ್ಕೆ ಬೇರೆ ಕೊಡ್ತಾ ಇದ್ದೀರಾ. ಸೊ ಇದೇನಾಗ್ತಿದೆ ಅಂತಂತಂದ್ರೆ, ನೀವು ಗಣೇಶನ್ ತಗೊಂಡೋಗಿ ಅರೆಸ್ಟ್ ಮಾಡ್ತೀರಾ, ಗಣೇಶನ ಫಂಕ್ಷನ್ ಮಾಡೋರಿಗೆ ನೀವು FIR ಮಾಡಿದ್ದೀರಾ. ಆದ್ರೆ ಇಲ್ಲಿ ಗಣೇಶನ್ ಕೊಡುವಂತ ಕೆಲಸಕ್ಕೆ ನೀವು ಪ್ರಾಮಾಣಿಕವಾಗಿ ಮೆಂಬರ್ಶಿಪ್ ಮಾಡಿಸ್ಬೇಕೇ ಹೊರತು ಈ ತರ ಆಸೆ ಆಮಿಷಗಳನ್ನ ಒಡ್ಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದು ಇದು ಸಂವಿಧಾನ ಬಾಹರ. ಈ ದೃಷ್ಟಿಯಿಂದ ನಾವು ಪೊಲೀಸ್ ಕಮಿಷನರ್ಗೆ ಹೇಳ್ತಾ ಇದ್ದೀವಿ, ಸಂಬಂಧಪಟ್ಟವ್ರಿಗೆ ಹೇಳ್ತಾ ಇದ್ದೀವಿ, ಕ್ರಮ ತಗೋಬೇಕು ಇದ್ರ ಮೇಲೆ. ಅವ್ರು ನಿಜವಾಗ್ಲೂ ಅವರಿಗೆ ಕಾಂಗ್ರೆಸ್ ಪ್ರೀತಿ ಜನ ಹಂಗೆ ಬಿಜೆಪಿ ಯಾವ ತರ ವೋಟ್, ಯಾವ ತರ ಮೆಂಬರ್ಶಿಪ್ ಮಾಡ್ತಿದ್ದಾರೆ ಅದೇ ತರ ಮೆಂಬರ್ಶಿಪ್ ಮಾಡ್ತೀವಿ. ಮನೆ ಮನೆ ಯಾರು ಬೇಡ ಅನ್ನಲ್ಲ, ನಿಮ್ಮ ಯಾರು ತಡೆಯಲ್ಲ. ಈ ತರ ಹಣದ ಆಮಿಷ ಒಡ್ಸಿ ವಿಗ್ರಹಗಳನ್ನ ಕೊಡುವಂಥದ್ದು ಈ ತರ ಮಾಡ್ತು ಅಂತಂದ್ರೆ ನೀವು ದೇವ್ರು ತಗೊಂಡೋಗಿ ಮಾರುವಂತ ಪರಿಸ್ಥಿತಿ ಆಗ್ತಾ ಇದೆ. ಇಲ್ಲಿ ದೇವ್ರನ್ನ ಅಡ ಇಟ್ಕೊಳ್ಳೋ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದ್ದಾರೆ. ಅದರಿಂದ ಇದನ್ನ ಸ್ಟಾಪ್ ಮಾಡಬೇಕು ಅಂತ ನಾವೆಲ್ಲ ಕೇಳ್ಕೊಂತ ಇದ್ದೀವಿ.
ಎಲ್ಲಿ ಯಾರಿಗೆ ಈ ಗಣಪತಿ ಇದನ್ನ ಕೊಟ್ಟರು ಅಂತ?
ಇಡೀ ರಾಜ್ಯದಲ್ಲಿ ಯೂತ್ ಕಾಂಗ್ರೆಸ್ ಇವತ್ತು ಮೆಂಬರ್ಶಿಪ್ ಯಾಕೆ ಮಾಡ್ತಾ ಇದ್ದಾರೆ? ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನ ಆಯ್ಕೆ ಮಾಡಬೇಕು. ಸೊ ಯಾರ್ಯಾರು ಮೆಂಬರ್ ಆಗ್ತಾರೋ ಅವ್ರಿಗೆಲ್ಲ ವೋಟಿಂಗ್ ರೈಟ್ಸ್ ಇದೆ. ಆ ವೋಟಿಂಗ್ ರೈಟ್ಸ್ ನ ತಗೊಳೋದಿಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ಪೈಪೋಟಿ ಬಿದ್ದಿ ಇಂಥ ಗಿಫ್ಟ್ಗಳನ್ನ ಕೊಟ್ಟು ಎಲ್ಲಾರನ್ನು ಮೆಂಬರ್ಶಿಪ್ ಮಾಡಿ ಆ ಮೆಂಬರ್ಶಿಪ್ಗಳಲ್ಲಿ ಅವ್ರಿಗೆ ಮೆಂಬರ್ ಕೈಯಲ್ಲಿ ವೋಟ್ ಹಾಕ್ಸಂತ ಕೆಲಸ ಮಾಡಿದ್ರೆ ಅಂದ್ರೆ ಇದು ನಥಿಂಗ್ ಬಟ್ ಇದು ಕ್ಯಾಶ್ ಫಾರ್ ವೋಟ್ ಫಾರ್ cash ಅಂತ. ಸೊ ಪ್ರಜಾತಂತ್ರಕ್ಕೆ ಇದು ಮಾರಕ, ಇದನ್ನ ನಿಲ್ಲಿಸಬೇಕು, ಇದನ್ನ ಆಗ್ರಹ ಮಾಡ್ತಾ ಇದೀವಿ. ಇದನ್ನ ನಾವು ಕಮಿಷನರ್ ಅವರು ನೋಡ್ತಾ ಇದ್ರೆ ದಯವಿಟ್ಟು ಇದ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ನಾವು ಕೇಳ್ತಾ ಇದೀವಿ. ಮುಂದಿನ ದಿನದಲ್ಲಿ ಅವ್ರಿಗೂ ತಗೊಂಡೋಗಿ ಒಂದು ಲೆಟರ್ ಕೊಡುವಂತ ಕೆಲಸ ನಾವು ಮಾಡ್ತೀವಿ.
ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಆಗ್ತಿರುವಂತಹ ಬರ್ಲಿ ಅಂತ ತಾವು ಹೇಳಿದ್ರು. ಅಲ್ಲಿ ನಾಲ್ಕೈದು ಜನ ಅಭ್ಯರ್ಥಿಗಳಿರ್ತಾರೆ. ಆ ಅಭ್ಯರ್ಥಿಗಳು ಯಾರಾದ್ರೂ ಈ ತರ ಆಮಿಷ ಕೊಟ್ಟು ಇದು ಮಾಡ್ತಾರೆ ಅಂತ ಆರೋಪ ಮಾಡಬೇಕು.
ಎಲ್ಲ ಒಂದೇ ಅಲ್ವಾ ಸರ್?
ಅಲ್ಲ, ಅದು ಯೂತ್ ಕಾಂಗ್ರೆಸ್ ಮಾಡ್ಬೇಕಾಗಿರುವಂತ ಅಲ್ಲ, ಯಾವ ಅಭ್ಯರ್ಥಿ ಹಂಚಿದಾನೋ ಇನ್ನೊಬ್ಬ ಅವನ ಎದುರಾಳಿ ಆಗಿರುವಂತ ಅಭ್ಯರ್ಥಿ ಆರೋಪ ಮಾಡ್ಬೇಕು. ಅದೇನು ನೀವು ಅವ್ರಿಗೆ ನೀವು ಸ್ಪೋಕ್ಸ್ ಪರ್ಸನ್ ಆಗಿದ್ದೀರಾ ಅಂತ.
ಈಗ ಇದು ಕಾಂಗ್ರೆಸ್, ಒಟ್ಟಾರೆ ಕಾಂಗ್ರೆಸ್ ಪಕ್ಷದಲ್ಲಿ 4 ಜನ ನಿಂತ್ಕೊಳ್ಳಿ, 5 ಜನ ನಿಂತ್ಕೊಳ್ಳಿ, ಅಲ್ಲ ಅವ್ರು ಓಟ್ ಹಾಕ್ಸ್ಕೊಳ್ಳೋ ಧರ್ಮ ಹೊರತು ನೀವು ಹಿಂದೂ ವಿಗ್ರಹಗಳನ್ನ ತಗೊಂಡೋಗಿ ಮೆಂಬರ್ಶಿಪ್ಗೋಸ್ಕರ ಇದು ಮಾಡುವಂತ ದುಸ್ಥಿತಿ ನಿಮ್ಗೆ ಯಾತಕ್ಕೆ ಅಂತ ಕೇಳ್ತಾ ಇರೋದು ನಾವು. ನಿಮ್ ದುಸ್ಥಿತಿ ಈ ಲೆವೆಲ್ ನೀವು ಇಳ್ಕೊಂಡಿದ್ದೀರಲ್ಲ, ಅದು ನಮ್ಮ ಪ್ರಶ್ನೆ. ಎಲೆಕ್ಷನ್ ಅಂದ್ರೆ ಏನು? ಸಂವಿಧಾನವಾಗಿ ಎಲೆಕ್ಷನ್ ಮಾಡಬೇಕು. ಆದ್ರೆ ನೀವು ಇವಾಗಲೇ ಯುವಕರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರಿಗೆ ಗೊತ್ತಿಲ್ವಾ? ಇಂಥವ್ರನ್ನ ಫಸ್ಟ್ ಕಿತ್ತಾಕಿ ಇವ್ರನ್ನ. ನೀವು 160 100 ವರ್ಷಕ್ಕಿಂತ ಹೆಚ್ಚಾಗಿ ಹಳೆಯ ಪಕ್ಷ ಅಂತ ಹೇಳ್ತಾ ಇದ್ದೀರಾ. ನಿಮ್ ಸಂಸ್ಕಾರ ಏನ್ ಕೊಟ್ಟಿದ್ದಾರೆ ನಿಮ್ಮ ಯುವಕರಿಗೆ? ಅದು ನಾವು ಬಿಜೆಪಿಯವರು ಮಾಡುವಂತ ಒಂದು ಕ್ವಶನ್. ಅದಕ್ಕೆ ದಯವಿಟ್ಟು ಕ್ರಮ ತಗೋಬೇಕು ಅಂತ ನಾವ್ ಹೇಳ್ತೀವಿ. ಅದು 2-3 ತೆಗಿ.
ಇನ್ನೂ ನಾಲ್ಕು ತೆಗಿ ಇಷ್ಟು ಅಷ್ಟೇ
ಇದು ಇಟ್ಕೋಣ, ಇದು ಇಟ್ಕೋಣ, ಹಿಂಗೆ ಇಟ್ಕ, ಹಿಂಗೆ ಇಟ್ಕಂತ, ಹಿಂಗೆ ಇಟ್ಕೊಂಡು ಬಿಡು. ಒಂದು ಹಿಂಗೆ ಇರ್ಲಿ, ಒಂದು ಪ್ಯಾಕಿಂಗ್ ಸಮೇತ ಇಟ್ಟವರಲ್ಲ.
ಇದು ಸೀಲ್ ಮಾಡ್ಕೊಂಡ್ ಬಂದಿರೋದ, ಸೀಲ್ ಮಾಡ್ತಿರೋದು.
ಇದೊಂದು 750ರಿಂದ 1000 ರೂಪಾಯಿ ಇರುತ್ತೆ. ನೋಡ್ದಪ್ಪ.
Thank you.
ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಬೆಂಗಳೂರಿನಲ್ಲಿ ಕಡಿಮೆ ಸದಸ್ಯತ್ವ ಆಗಿಲ್ಲ ಅನ್ನುವಂಥದ್ದನ್ನ ರಾಜ್ಯಾಧ್ಯಕ್ಷರು ನೇರವಾಗಿ ಹೇಳಿದ್ದಾರೆ. ಆಗದಿರೋದಕ್ಕೆ ಬೆಂಗಳೂರಿನ ಬಿಜೆಪಿ ಶಾಸಕರೇ ಕಾರಣ ಅನ್ನುವಂಥದ್ದು ಕೂಡ ಅವರು ಹೇಳಿದ್ದಾರೆ. ಯಾಕೆ ಆ ರೀತಿ ಆಗಿದೆ? ರಾಜ್ಯಾಧ್ಯಕ್ಷರ ಮಾತು ಹೌದಾ? ಶಾಸಕರಿಂದಲೇ ಬೆಂಗಳೂರಿನಲ್ಲಿ ಬಿಜೆಪಿ ಸದಸ್ಯತ್ವ ಆಗ್ತಾ ಇಲ್ವಾ ಅಂತ?
ಇಲ್ಲ, ನನಗೆ ನಾನು ಆ ಸಭೆ ನಾನು ಕೂಡ ಇದ್ದೆ. ಅವ್ರು ಹೇಳಿದ್ದು ಶಾಸಕರು ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನ ಮಾಡಬೇಕು. ಬೆಂಗಳೂರಿನಲ್ಲಿ ಹೈಯೆಸ್ಟ್ ಶಾಸಕರಿದ್ದಾರೆ. ಕೆಲವೊಂದ್ ಕಡೆ ನಮಗೆ ಮೆಂಬರ್ಶಿಪ್ ಡ್ರೈವು ಸ್ವಲ್ಪ ಕಡಿಮೆ ಆಗೋ ಪರಿಸ್ಥಿತಿ ಇವತ್ತು ಇದೆ. ಈ ದೃಷ್ಟಿಯಿಂದ ಶಾಸಕರು ಮುತುವರ್ಜಿ ವಹಿಸಿ ಕಾರ್ಯಕ್ರಮವನ್ನ ಮಾಡಬೇಕು. ಯಾಕೆಂದ್ರೆ ಇವತ್ತು ನಾವು 14 ನಾವು ಶಾಸಕರು ನಾವೆಲ್ಲ ಇದೀವಿ ಇಲ್ಲಿ, ಮೂರು ಜನ ಎಂಪಿಗಳಿದ್ದಾರೆ. ಆ ದೃಷ್ಟಿಯಿಂದ ಜನಪ್ರತಿನಿಧಿಗಳು ನೀವು ಆದಷ್ಟು ಬೇಗ ನೀವು ಮೆಂಬರ್ಶಿಪ್ ಅನ್ನ ಮಾಡಿಸ್ಬೇಕು.
12 ಲಕ್ಷ ಆಗೈತೆ.
ಈಗಾಗಲೇ ಸುಮಾರು ಬೆಂಗಳೂರಿನಲ್ಲಿ ನಮಗೆ ಇದುವರೆಗೆ ಮಾಡಿರುವಂತಹದ್ದು ಹತ್ತತ್ರ ನಿಮಗೆ ಒಂದು 2 ಲಕ್ಷ 12 ಲಕ್ಷ ಮೆಂಬರ್ಶಿಪ್ ಅನ್ನ ನಾವು ಇದುವರೆಗೆ ನಾವು ಮಾಡಿದ್ದೇವೆ.
12 ಲಕ್ಷ.
ನಮ್ಮ ಈ ಬೆಂಗಳೂರಿನಲ್ಲಿ ಸುಮಾರು ಹತ್ತತ್ರ ನಮಗೆ ಒಂದು ಲಾಸ್ಟ್ ನಾವು ಹತ್ತತ್ರ ಒಂದು 50 ಲಕ್ಷ ಮೆಂಬರ್ಶಿಪ್ ಅನ್ನು ಮಾಡಿಸಿದ್ವಿ. ಆ ದೃಷ್ಟಿ ಎಲ್ಲೋ ಒಂದ್ ಕಡೆ ನಮಗೆ ಸಂಘಟನೆ ಆದಂತ ಒಂದು ಕೊರತೆ ಇದೆ ನಾಯಕರಲ್ಲಿ ಮತ್ತೆ ಕಾರ್ಯಕರ್ತರಲ್ಲಿ ಸಂಘಟನಾತ್ಮಕ ಒಂದು ಕೊರತೆಯ ದೃಷ್ಟಿಯಿಂದ ಇದನ್ನ ನೀವು ಇದನ್ನ ನಾವು ಅದನ್ನ ಇಮ್ಮಿಡಿಯೇಟ್ ಆಗಿ ಅದನ್ನ ನಾವು ಸರಿ ಮಾಡಿಕೊಂಡು ಮಾಡಿಸ್ಬೇಕು ಅಂತ ಹೇಳಿದ್ರೆ ಅಧ್ಯಕ್ಷರು ಹೇಳೋದು ಕರೆಕ್ಟ್ ಆಗಿದೆ. ಯಾಕೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಕಾರ್ಯಕರ್ತರು ಒಂದು ದಾರಿಯಲ್ಲಿ ಹೋಗ್ತಾರೆ, ಬೇರೆ ಒಂದು ದಾರಿಯಲ್ಲಿ ಹೋಗ್ತಾರೆ. ದೃಷ್ಟಿಯಿಂದ ಯಾರು ತಗೊಂಡು ಹೋಗ್ಬೇಕು, ಯಾರು ಮಂಡಲ ಅಧ್ಯಕ್ಷರು ಯಾರಿದ್ದಾರೆ, ಜಿಲ್ಲಾ ಅಧ್ಯಕ್ಷರು ಯಾರಿದ್ದಾರೆ, ಅವ್ರು ಜಾಸ್ತಿ ಹೋಗಿ ಶಾಸಕರ ಹತ್ರ ಮಾತಾಡಿ ಕನ್ವಿನ್ಸ್ ಮಾಡಿ ಅವ್ರನ್ನ ಇದಕ್ಕೆ ತೊಡಗಿಸ್ಬೇಕು ಅಂತ ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಾವು ಅದನ್ನ ಫಿಲಪ್ ಮಾಡ್ತೀವಿ. ಕಾರಣಾಂತರದಿಂದ ಈ ಹಬ್ಬ ಹರಿದಿನ ಹಬ್ಬಗಳು ಸಾಲಿದೆ ಇದು. ಅದೃಷ್ಟದಿಂದ ಎಲ್ಲ ಒಂದ್ ಕಡೆ ಕಾರ್ಯಕರ್ತರು ಅಲ್ಲಿ ಇಲ್ಲಿ ಹೋಗಿರ್ತಾರೆ, ಇವಾಗ ಪಿಕಪ್ ಆಗಿದೆ, ಅವಾಗ ಮಾಡ್ತೀವಿ.
ಪಕ್ಷದ ಒಳಗಿನ ಭಿನ್ನ ನಾಯಕರ ನಡುವೆ ಇಲ್ಲದ ಒಗ್ಗಟ್ಟು ಇದು ಕಾರಣನ ಅಂತ ಕಾರ್ಯಕರ್ತರು ಉತ್ಸಾಹ ತೋರಿಸ್ತಾ ಇಲ್ಲ ಅಂತ ಸದಸ್ಯತ್ವ ಅಭಿಯಾನಕ್ಕೆ.
ಇಲ್ಲ, ಆ ಥರ ಯಾವತ್ತು ಯಾವುದೇ ಒಂದು ಇದಾಗಲಿ, ಯಾವತ್ತು ಕಾರ್ಯಕರ್ತರು ಅಂದ್ರೆ ಒಂದು ಗೋಲ್ಡ್ ಚಿನ್ನ ಇದ್ದಂಗೆ ಕಾರ್ಯಕರ್ತರು. ಸಮನ್ವಯದ ಕೊರತೆಗಳು ದೊಡ್ಡ ಮಟ್ಟದಲ್ಲಿದ್ರು ಕೂಡ ಪಕ್ಷದ ಹಿತಕ್ಕೋಸ್ಕರ ಕಾರ್ಯಕರ್ತರು ಸಂಪೂರ್ಣವಾಗಿ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮಗೆ ಏನೊಂದು ಆದೇಶ ಕೊಟ್ಟರು ಕೂಡ ಕಾರ್ಯಕರ್ತರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಎಲ್ಲರನ್ನು ವರಿಷ್ಠರನ್ನ ಎಲ್ಲ ಕರೆದು ಸಭೆಯನ್ನ ಮಾಡಿದ್ದಾರೆ. ಎಲ್ಲೋ ಸಣ್ಣ ಪುಟ್ಟ ಒಂದು ಗೊಂದಲಗಳು ಇದೆ. ಎಲ್ಲರ ದೃಷ್ಟಿನೇ ಕೂಡ ಭಾಜಪ ಹೇಗೆ ಡೆವಲಪ್ಮೆಂಟ್ ಮಾಡಬೇಕು ಅಂತ ಆ ದೃಷ್ಟಿ ಬೇರೆ ಬೇರೆ ಇರುತ್ತೆ. ಅದಕ್ಕೋಸ್ಕರ ಇದೊಂದು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇದೊಂದು ಸಮನ್ವಯ ಒಂದು ಬೈಠಕ್ಕನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ.
ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಂತಹ ಬೆಂಗಳೂರಿನ
ಸನ್ಮಾನ್ಯ ವಿಜಯೇಂದ್ರ ಅವರು ಇವತ್ತು ರಾಜ್ಯಾಧ್ಯಕ್ಷರು ಬಂದ್ಮೇಲೆ, ರಾಜ್ಯಾಧ್ಯಕ್ಷ ಸನ್ಮಾನ್ಯ ವಿಜಯೇಂದ್ರ ಅವರು ಒಂದು ಆಡಳಿತ ತಗೊಂಡ್ಮೇಲೆ ಇವತ್ತು ಇಡೀ ಕಾರ್ಯಕರ್ತರಿಗೆ ಒಂದು ಉತ್ಸಾಹ ಆಗಿದೆ. ತಾವು ನಿನ್ನೆಲ್ಲ ಬಂದಿದ್ರಿ, ಇದಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರಿ. ಎಲ್ಲೋ ಒಂದ್ ಕಡೆ ಕಾರ್ಯಕರ್ತರು ಮಹಾನಗರ ಪಾಲಿಕೆ ಚುನಾವಣೆ ಆಗಿಲ್ಲ, ಇದನ್ನ ಎಲ್ಲೋ ಒಂದ್ ಕಡೆ ನಾವೇ ಮಾಡಬಹುದಾಗಿತ್ತು. ಚುನಾವಣೆ ಆಗಿದ್ರೆ ಮೇಯರ್ ಅವರು ಕಾರ್ಪೊರೇಟರ್ಗಳು ಆಗ್ತಾ ಇದ್ರು. ಇಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಒಂದು ಸರ್ಕಾರದಲ್ಲಿ ಏನೋ ಸಮಸ್ಯೆ ಆಗಿದೆ, ಇದು ಒಂದು ಕಾರ್ಯಕರ್ತರಲ್ಲಿ ಮೂಡ್ಬ ಸಹಜ ಇದೆ. ಅದಕ್ಕೆ ಸರಿಯಾದ ಉತ್ತರವನ್ನ ಕೊಟ್ಟಿದ್ದಾರೆ. ಸನ್ಮಾನ್ಯ ವಿಜಯೇಂದ್ರ ಅವರು ಬಂದು ಇಡೀ ರಾಜ್ಯದಲ್ಲಿ ಒಂದು ಯುವಕರು ಎಲ್ಲರೂ ಕೂಡ ಇವತ್ತು ಮೇಲೆ ಗೆದ್ದಿದ್ದಾರೆ. ಇವತ್ತು ಉತ್ಸಾಹ ಒಂದು ಬರ್ತಾ ಇದೆ. ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಚೆನ್ನಾಗಿರುತ್ತೆ.
ಅಮರ್ ಸರ್, ಈ ಮೆಂಬರ್ಶಿಪ್ ಡ್ರೈವ್ ಮಾಡ್ತಕ್ಕಂಥ ಬಿಜೆಪಿಯಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಮಾಡ್ಬೇಕಾ ಅಥವಾ ಪಾರ್ಕಲ್ಲಿ ನಿಂತು ಮಾಡೋದು?
ಇಲ್ಲ ಇಲ್ಲ, ಪ್ರತಿ ಮನೆ ಮನೆಗೆ ಬೂತ್ ಮಟ್ಟದಲ್ಲಿ ನಾವು ಪ್ರತಿ ಮನೆ ಮನೆಗೆ ಹೋಗಿ ಕಾರ್ಯಕರ್ತ ನೋಂದಣಿಯನ್ನ ಮಾಡ್ಬೇಕು ನಾವು ಈಗಾಗಲೇ.
ಯಾಕಂದ್ರೆ ಬೆಂಗಳೂರು ಉತ್ತರ ವಿಭಾಗದಲ್ಲಿ ಸುಬ್ರಹ್ಮಣ್ಯ ನಗರದ ಪಾರ್ಕಲ್ಲಿ ನಿಂತು ನೀವು ಮೆಂಬರ್ ಆಗಿದ್ದೀರಾ, ಮೆಂಬರ್ ಆಗಿ ಮೆಂಬರ್ ಆಗಿ ಪ್ಲೀಸ್ ಮೆಂಬರ್ ಆಗಿ ಅಂತ ಕೇಳ್ತಾ ಇದ್ದಾರೆ.
ಸರ್,
ಆ ಥರ ಪದ್ಧತಿ ಇದೆಯೋ ಅಥವಾ ಮನೆಗೆ ಹೋಗಿ ಮೆಂಬರ್ಶಿಪ್?
ಅದು ಇದೆ.
ಅದು ಪಾರ್ಕ್ ಅಲ್ಲಿ, ಪ್ಲೇ ಗ್ರೌಂಡ್ಸ್ ಅಲ್ಲಿ ಯುವಕರು ಸಿಗ್ತಾರೆ, ವಯಸ್ಸಾದ್ರು ಸಿಗ್ತಾರೆ. ಒಂದು ಮಾಸ್ ಎಲ್ಲಿ ಸಿಗ್ತಾರೆ ನಮ್ಗೆ, ಯಾರು ಮತದಾರರು ಸಿಗ್ತಾರೆ, ನಾವು ಅಲ್ಲಿ ಹೋಗಿ ಸಮುದಾಯಗಳನ್ನ ಭೇಟಿ ಮಾಡಿ, ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡ್ಬಿಟ್ಟು ಮೆಂಬರ್ಶಿಪ್ ಅನ್ನ ಮಾಡ್ತಾ ಇದ್ದೀವಿ. ಎರಡನೇ ಹಂತದಲ್ಲಿ ನಮಗೆ ಬೂತ್ ಮಟ್ಟದಲ್ಲಿ ಯಾರು ನಮಗೆ ಶಕ್ತಿ ಕೇಂದ್ರ ಅಂತ ಮಾಡಿದೀವಿ, ಬೂತ್ ಅಧ್ಯಕ್ಷರು ಮಾಡಿದೀವಿ. ತಲಾ ಮಟ್ಟದಲ್ಲಿ ನಮಗೆ ಆ ಬೂತ್ ನಂಬರ್ ಮಾಡುವಂತ ಮಾಡ್ತಾ ಇದ್ದೀವಿ.
ಅವ್ರು ಮಾಡ್ತಾ ಇದ್ದಾರೆ. ಬೂತ್ ನೀವು ಹೇಳ್ತಾ ಇರೋದು ಯಾವ ಘಟಕದ ಲೀಡರ್ ಕೂಡ ಮಾಡ್ತಾ ಇಲ್ಲ. ಒಬ್ರು ಏಜೆಂಟ್ ಫಿಕ್ಸ್ ಮಾಡಿದ್ದಾರೆ, ದಯವಿಟ್ಟು ಮೆಂಬರ್ ಆಗಿ, ದಯವಿಟ್ಟು ಮೆಂಬರ್ ಆಗಿ, ಮೆಂಬರ್ ಆಗಿಲ್ಲ, ಪ್ಲೀಸ್ ಮೆಂಬರ್ ಆಗಿ ಅಂತಿದ್ದಾರೆ ಪಾರ್ಕ್ಗಳಲ್ಲಿ.
ಇಲ್ಲ,
ಇಲ್ಲ ಅಣ್ಣ, ನಮ್
ಸೊ
ಮಾಡ ಅಲ್ಲಲ್ಲ, ನಾವೇ ಈಗ
ಕಾರ್ಯಕರ್ತರಣ ಅದು, ನಮ್ ಕಾರ್ಯಕರ್ತರಣ ಅದು.
ಕೇಳಿ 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 ಉತ್ತರ ಕೊಡ್ತೀನಿ ನಾನು. ಅದಕ್ಕೆ ನಾನು ಹರೀಶ್ ಅವ್ರ ಕ್ಷೇತ್ರಕ್ಕೆ ಹೇಳ್ತೇನೆ. ಹರೀಶ್ ಅವ್ರ ಮನೆಯ ದೂರದಲ್ಲೇ ಇರ್ತಕ್ಕಂಥ ಪಾರ್ಕಲ್ಲೇ ಆಗಿರೋದು. ಈ ತರ ಪ್ರೊಸೆಸ್ ಇದೆಯಾ ಅಂತ ಕೇಳ್ತೀನಿ.
ನಮ್ಮಲ್ಲಿ ಎರಡು ತರ ಮೆಂಬರ್ಶಿಪ್. ಫಸ್ಟ್ ಬೂತ್ ಮಟ್ಟದ್ದು, ಶಕ್ತಿ ಕೇಂದ್ರದ್ದು, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಾಡೋಂಥದ್ದು. ಎರಡನೇ ಹಂತದಲ್ಲಿ ಮಾಲ್ಸು, ಥಿಯೇಟರ್ಸು, ನಮ್ಮ ಮಾರ್ಕೆಟ್ಸು, ಪ್ಲೇ ಗ್ರೌಂಡ್ಸು, ಪಾರ್ಕ್ಸು ಎಲ್ಲ ಅಲ್ಲಿ ಎಲ್ಲಾ ಕಡೆ ಮಾಡೋ ಇದೆ. ಎಲ್ಲ ಕಡೆ ಮಾಡೋ ಅಂಥದಕ್ಕೆ ಒಂದೊಂದು ಹಂತದಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ಬೂತ್ ಮಟ್ಟದ್ದು, ಶಕ್ತಿ ಕೇಂದ್ರ ಮಟ್ಟದ್ದು, ಪಾರ್ಕ್ಸ್ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮಾಲ್ಗಳ ಹತ್ರ, ದೊಡ್ಡ ದೊಡ್ಡ ರಿಲಿಜಿಯಸ್ ಯಾವ್ದಾದ್ರು ದೇವಸ್ಥಾನಗಳಿದೆ, ಎಲ್ಲಾ ಕಡೆ ಮಾಡೋ ಅಂಥದ್ದು ಇದೆ ಸರ್ ಅದು.
ಸರ್, ನಮಗೆ ಗೊತ್ತಿಲ್ಲಲ್ಲ, ಯಾಕಂದ್ರೆ ಮನೆಗೂ ಮೆಂಬರ್ಶಿಪ್ ಮಾಡೋದು ಗೊತ್ತಿತ್ತು.
ಹೌದು.
ಪಾರ್ಕಲ್ಲಿ ಈ ತರ ಕೇಳಿ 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 ಮಾಡೋ ಪರಿಸ್ಥಿತಿ ಗೊತ್ತಿರಲಿಲ್ಲ ಸರ್.
ಇಲ್ಲ, ಎಲ್ಲ ಕಡೆ ಮಾಡ್ತಾ ಇದೀವಿ. ಇಲ್ಲ,
ಒಬ್ಬೊಬ್ರಿಗೂ ಒಂದೊಂದು ಕೊಟ್ಟವ್ರೆ. ಮೋರ್ಚಾ ಅವ್ರಿಗೆ, ಯುವ ಮೋರ್ಚಾ ಅವ್ರಿಗೆ ಒಂದು ಕೊಟ್ಟವ್ರೆ, OBC Morcha ಅವ್ರಿಗೆ ಒಂದು ಕೊಟ್ಟವ್ರೆ, ಹಂಗೆ ಅಂತ.
ಎಲ್ಲ ಕಡೆ ಅಲ್ಲಿರೋ ಜನರೇ ಅಲ್ವಾ, ಎಲ್ಲ ಕಡೆ ಮಾಡ್ತಾ ಇದೀವಿ. Thank you.
ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಂತಹ ಬೆಂಗಳೂರು ಅಧ್ಯಕ್ಷರಾದಂತಹ ಹರೀಶ್ ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ ಹಾಗೂ ಶಾಸಕರು.